Hi friends, good morning. Friends, ನಾನಿವತ್ತು ಈ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ನಿನ್ನೆ ಅಷ್ಟೇ, ನಿನ್ನೆ ವಿಡಿಯೋನಲ್ಲಿ ನಾನು ಬ್ಯಾಕ್ ಪಾರ್ಟ್ ತೋರಿಸಿದ್ನಲ್ವ, ಈಗ ಸ್ಲೀವ್ ಕೂಡ ಕಂಪ್ಲೀಟ್ ಆಗಿದೆ, ಹಾಗೆ ಫ್ರಂಟ್ ಕೂಡ ಕಂಪ್ಲೀಟ್ ಆಗಿದೆ ನೋಡಿ. ಈ ಥರ ಬರುತ್ತೆ ಇದು. ಹಾಗೆ ಬ್ಯಾಕ್ ಪಾರ್ಟ್ ಕೂಡ ತೋರಿಸ್ತೀನಿ ರೀ. ನೋಡಿ, ಇದು ಬಂದು back part boat neck design. ನಿನ್ನೆ ವಿಡಿಯೋನಲ್ಲಿ ತೋರಿಸಿದ್ನಲ್ಲ, ಅದೇ ಸೇಮ್ ಡಿಸೈನು. ನಿನ್ನೆ ಬ್ಯಾಕ್ ಪಾರ್ಟ್ ಹಾಕಿದ್ದೆ, ಈಗ ಸ್ಲೀವ್ ಕೂಡ ಕಂಪ್ಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಕಾರ್ತಿಕ ಸೋಮವಾರ, ಹಾಗಾಗಿ ಇವತ್ತು ಯಾವ ರಂಗೋಲಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ಲಾಗಿರೋವಂಥ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಇವತ್ತು ನೋಡಿ, ನಮ್ಮನೆ ಇನ್ನು ಕಸ ಕೂಡ ಗುಡಿಸಿಲ್ಲ, ಯಾಕಂದರೆ ಮಕ್ಕಳು ಗುಡಿಸ್ಬಿಟ್ಟು ಹೋಗ್ತಾಯಿದ್ರು, ಮನೆ ಕೂಡ ಒರೆಸ್ಬಿಟ್ಟು ಹೋಗ್ತಾಯಿದ್ರು. ಇವತ್ತು ಸೋಮವಾರ. Hi friends, good morning. Friends, ಇವತ್ತು ಸೋಮವಾರ, ಕಾರ್ತಿಕ ಸೋಮವಾರ, ಕಡೆಯ ಸೋಮವಾರ. ಹಾಗೆ ಇವತ್ತು ದೇವಸ್ಥಾನ ಕೂಡ ಹೋಗೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಏನು ಕೆಲಸನೂ ಆಗಿಲ್ಲ. ಇವತ್ತು ನಮ್ಮ ಮಕ್ಕಳು ಕೂಡ ಬೆಳಗ್ಗೆ ಸೋಮವಾರ ಅಲ್ಲ, ಹಾಗಾಗಿ ಲೇಟಾಗಿ ಎದ್ದರು. ಅವರು ಕೂಡ ಕಸ ಗುಡಿಸಿ ಮನೆ ಒರೆಸ್ಕೊಡ್ತಾಯಿದ್ರು ಡೈಲಿ. ಇವತ್ತು ಲೇಟ್ ಆಯಿತು ಅಂದ್ಬಿಟ್ಟು ಹಾಗೆ ಹೋಗ್ಬಿಟ್ಟಿದ್ದಾರೆ ಇಬ್ಬರೂ. ಒಬ್ಬರು ಕಸ ಗುಡಿಸ್ತಾಯಿದ್ರು, ಒಬ್ಬರು ಮನೆ ಒರೆಸ್ತಾಯಿದ್ರು. ಯಾಕಂದರೆ ಇಬ್ರಿಗೂ ಟೈಮ್ ಸಾಕಾಗಲ್ಲ ಬೆಳಗ್ಗೆ ಹೊತ್ತು. ಎದ್ದು ರೆಡಿಯಾಗಿ ಹೋಗೋದೇ ಅವ್ರಿಗೂ ಕೂಡ ಸಾಕಾಗುತ್ತೆ. ಹಾಗಾಗಿ ಇವತ್ತು ಲೇಟ್ ಆಯಿತು ಅಂತೇಳಿ ಹಾಗೆ ಹೋದರು. ಇನ್ನು ಸಾಯಂಕಾಲ ಬಂದು ಮನೆ ಒರೆಸ್ಕೊಡ್ತಾರೆ. ಯಾಕಂದರೆ ನನಗೆ ಇದು ಕೈ ತುಂಬ ನೋವಿದೆ ಅಲ್ವಾ, ಹಾಗಾಗಿ ನಾನೇನು ಕೆಲಸ ಜಾಸ್ತಿ ಮಾಡ್ತಾಯಿಲ್ಲ, ಅದಕ್ಕೆ ಅವರೇ ಮಾಡ್ತಾಯಿದ್ದಾರೆ. ಸ್ವಲ್ಪ ದಿನ ರೆಸ್ಟ್ ತಗೊಳ್ಳೋಣ ಅಂತೇಳಿ. ಈಗ ನಾನು ಕಸ ಒಂದು ಗುಡಿಸ್ತೀನಿ, ಯಾಕಂದರೆ ಹಾಳು ಕಸ ಗುಡಿಸ್ಲೇಬೇಕಲ್ವ, ಹಾಗಾಗಿ ಕಸ ಒಂದು ಗುಡಿಸ್ತೀನಿ. ಆಮೇಲೆ ಸಾಯಂಕಾಲ ಬಂದು ಮಕ್ಕಳು ಮನೆ ಒರೆಸ್ಕೊಡ್ತಾರೆ, ಸಾಯಂಕಾಲ ಪೂಜೆ ಮಾಡ್ತೀನಿ, ಬೆಳಗ್ಗೆ ಏನು ಮಾಡಲ್ಲ ಫ್ರೆಂಡ್ಸ್. ಹಾಗೆ ಇವತ್ತು ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡೋದು ಕೂಡ ಇದೆ, ಅದಕ್ಕೆ ಈಗ ಮನೆ ಒಂದು ಗುಡಿಸ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಈಗ ಅಂಗಡಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಬ್ಲೌಸಸ್ ಹಾಗೆ ಇದೆ, ಸ್ಟಿಚ್ ಮಾಡೋದಕ್ಕಂತೂ ಆಗಿಲ್ಲ. ಈಗ ಕಟ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಟ್ಟಿಂಗ್ ಮಾಡೋದಕ್ಕೆಲ್ಲ ಸ್ವಲ್ಪ ಕೈ ನೋವಿದೆ, ಹಾಗಾಗಿ ಮಂಜುಳಾ ಹತ್ರ ಸ್ವಲ್ಪ ಹೆಲ್ಪ್ ತಗೊತಾ ಇದ್ದೀನಿ. ನಾನು ಮಾರ್ಕ್ ಮಾಡಿ ಎಲ್ಲ ಕೊಡ್ತಾಯಿದ್ದೀನಿ, ಅವಳು ಸ್ವಲ್ಪ ಕಟ್ಟಿಂಗ್ ಮಾಡಿಕೊಡ್ತಾ ಇದ್ದಾಳೆ. ಆಮೇಲೆ.
ಫ್ರೆಂಡ್ಸ್, ಹಾಗೆ ಇವತ್ತು ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿ ಬಂದಿದೆ. ಇದ್ರ ಮೇಲೆ ವರ್ಕ್ ಮಾಡಬೇಕು. ಇದಕ್ಕೆ ಔಟ್ಲೈನ್ ಇಲ್ಲದೆ ಇರೋಂಥ ಡಿಸೈನ್ ಹಾಕೋಣ ಅಂದ್ಕೊಂಡಿದ್ದೀನಿ. ಅವ್ರು ಬಂದು ಇನ್ನೊಂದು ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೋಡೋಣ ಅದರಲ್ಲಿ ಔಟ್ಲೈನ್ ಇದೆಯಲ್ವ ಅಂತ ನೋಡಿಬಿಟ್ಟು ಆಮೇಲೆ ನಾನು ಡಿಸೈನ್ ಹಾಕ್ಬೋದಾ ಬೇಡ ಅಂದ್ಬಿಟ್ಟು ನೋಡಿಬಿಟ್ಟು ಹಾಕ್ತೀನಿ. ಫ್ರೆಂಡ್ಸ್, ಆಗಲೇ ತೋರಿಸಿದ್ನಲ್ಲ ಮೈಸೂರು ಸಿಲ್ಕ್ ಸ್ಯಾರಿ, ಈಗ ಅದು ಸ್ಟಾರ್ಟ್ ಮಾಡಿದ್ದೀನಿ. ಅದು ಯಾವ ಡಿಸೈನ್ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮಿಷಿನ್ ಆಫ್ ಮಾಡಿಬಿಡ್ತೀನಿ, ಯಾಕಂದರೆ ಸೌಂಡಿಗೆ ಕೇಳಿಸಲ್ಲ. ನೋಡಿ, ಈ ಥರ ಬರುತ್ತೆ ಈ ಡಿಸೈನು. ಹಾಗೆ ನೋಡಿ, ಇದರಲ್ಲಿ ನೋಡಿ ಗೊತ್ತಾಗುತ್ತೆ, ಈ ಥರ ಡಿಸೈನ್ ಹಾಕ್ತಾಯಿದ್ದೀನಿ ಫುಲ್ ಸ್ಲೀವ್ದು. ಇದನ್ನು ಹಾಕಿದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಬರುತ್ತೆ ಅಂದ್ಬಿಟ್ಟು. ಇದು ಲೈನ್ಸ್ ಏನಾದರೂ ಮಿಸ್ ಆಗುತ್ತಾ ಅಂತ ಅಂದ್ಕೊತಾ ಇದ್ದೀನಿ. ಕಸ್ಟಮರ್ ನೋಡಿದ್ರೆ ಅದೇ ಡಿಸೈನೇ ಬೇಕು ಅಂತ ಹೇಳಿದ್ರು. ಅದೇ ಫಸ್ಟೇ ಹೇಳಿದ್ದೀನಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಅಲ್ವಾ, ಸ್ವಲ್ಪ ಔಟ್ಲೈನ್ ಮಿಸ್ ಆಗುತ್ತೆ ಅಂತ ಹೇಳಿದ್ದೀನಿ. ಆದರೂ ಕೂಡ ಅವ್ರು ಪರವಾಗಿಲ್ಲ ನೋಡೋಣ ಅದನ್ನೇ ಹಾಕು ಅಂದ್ಬಿಟ್ಟು ಹೇಳಿದ್ದಾರೆ. ಇದನ್ನು ಹಾಕಿದ್ಮೇಲೆ ತೋರಿಸ್ತೀನಿ ಅದು ಹೇಗೆ ಬಂದಿದೆ ಅಂದ್ಬಿಟ್ಟು, ಔಟ್ಲೈನ್ ಮಿಸ್ ಆಯಿತಾ ಇಲ್ವಾ ಅಂತಲೂ ತೋರಿಸ್ತೀನಿ. ಈಗ ಸ್ಲೀವ್ದು ಹಾಕ್ತಾಯಿದ್ದೀನಲ್ವ, ಫಸ್ಟು ಸ್ಲೀವ್ದೇ ಫಿನಿಷ್ ಮಾಡಿಬಿಡೋಣ ಅಂತೇಳಿ ಸ್ಲೀವ್ದು ಹಾಕ್ತಾಯಿದ್ದೀನಿ. ಸ್ಲೀವ್ದಾದಮೇಲೆ ಫ್ರಂಟು ಬ್ಯಾಕ್ ಹಾಕ್ತೀನಿ. ಫ್ರೆಂಡ್ಸ್, ಈ ಡಿಸೈನ್ ಹಾಕಿದ್ಮೇಲೆ ತೋರಿಸ್ತೀನಿ. ಆದರೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಈಗ ಟೈಮ್ ಆಯಿತು, ಟೈಲರಿಂಗ್ ಕ್ಲಾಸವ್ರು ಬರ್ತಾರಲ್ಲ, ಅಲ್ಲಿ ಹೋಗಬೇಕು. ಹಾಗೆ ಒಂದಷ್ಟು ಬ್ಲೌಸ್ ಸ್ಟಿಚ್ ಮಾಡೋದು ಕೂಡ ಇದೆ, ಹೋಗ್ಬಿಟ್ಟು ಒಂದು ಬ್ಲೌಸ್ ಆದರೂ ಸ್ಟಿಚ್ ಮಾಡ್ತೀನಿ ಇವತ್ತು. ಫ್ರೆಂಡ್ಸ್, ಹಾಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆಯ್ತಾ? ಕಾಣಿಸ್ತಾ?
ನಾಳೆ ಹೊಲಿತಾಳೆ.
ದಾರ ಬಂದು ಹಿಂಗೆ ಕಟ್ಕೊಳ್ಳೋದು, ಹಾಕ್ಕೊಂಡಾಗ ಗೊತ್ತಾಗುತ್ತೆ. ಹಿಂಗೆ ತೋರ್ಸಕ್ಕೋದ್ರೆ ಆ ಮೂಲೆಗೊಂದು ಈ ಮೂಲೆಗೊಂದು ಹೋಗ್ತೈತಿ.
ಗೊತ್ತಾಗಲ್ಲ. ನಾ ಹಾಕೊಳ್ತೀನಿ ಕೊಡು.
ಸೂಪರ್ ಅಲ್ಲ? ಫ್ರೆಂಡ್ಸ್, ಇವತ್ತು ಕಾರ್ತಿಕ ಸೋಮವಾರ, ಸಂಜೆ ಪೂಜೆ ಎಲ್ಲ ಆಯಿತು. ಹಾಗೆ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ದೀಪ ಹಚ್ಚೋದಕ್ಕೂ ಅಷ್ಟೇ 365ದು ಒಂದು ದೀಪ ಹಚ್ಚೋಣ ಅಂತೇಳಿ ಇವತ್ತು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. 4 ವಾರ ಸೋಮವಾರ ಬಂದಿತ್ತಲ್ಲ, ಅದರಲ್ಲಿ ನನಗೆ 3 ವಾರನೇ ಹಚ್ಚೋದಕ್ಕೆ ಆಗಿದ್ದು. ಹಾಗಾಗಿ ಈಗ ಕಡೆಯ ಸೋಮವಾರ ಅಲ್ಲ, ಹಾಗಾಗಿ ನಂದು 3 ವಾರ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಇವತ್ತು ಕೂಡ ದೀಪ ಹಚ್ಚುತ್ತಾ ಇದ್ದೀನಿ. ಹಾಗೆ ನಮ್ಮೂರಲ್ಲೇ ಇರುವಂಥ ಶಿವನ ದೇವಸ್ಥಾನಕ್ಕೆ. ಹಾಗೆ ಫ್ರೆಂಡ್ಸ್, ಈ ರಂಗೋಲಿ ನೋಡಿ, ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ರಂಗೋಲಿ. ಹಗಲಲ್ಲಿ ನೋಡೋದಕ್ಕಿಂತ ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ರಂಗೋಲಿ. ಹಾಗೆ ಹೊಸಲಿಗೆ ಪೂಜೆ ಮಾಡಿ ಒಂದೆರಡು ದೀಪ ಹಚ್ಚಿದ್ದೇನಲ್ವ, ಆ ದೀಪದ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ನಮ್ಮೂರಲ್ಲಿರುವಂಥ ಪಂಚಲಿಂಗೇಶ್ವರ ಸ್ವಾಮಿ ಇದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.